ಹಾಯ್, ಹಲೋ, ನಮಸ್ತೆ, welcome back to my YouTube channel. ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋ ನೋಡ್ತಿದ್ದೀರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಇಂದು ನಾನ್ HK ಅಭ್ಯರ್ಥಿಗಳಿಗೆ ಒಂದು ಸಿಹಿ ಸುದ್ದಿನ ತಗೊಬಂದಿದ್ದೀನಿ. ಅದೇನೆಂದರೆ, ಉಳಿಕೆ ಮೂಲ ವೃಂದದ ನಾನ್ HK BMTC ನಿರ್ವಾಹಕ ಹುದ್ದೆಯ ಅಂತಿಮ ಆಯ್ಕೆ ಪಟ್ಟಿ ಇದೀಗ BMTC ಅಧಿಕೃತವಾಗಿ ಪ್ರಕಟಿಸಿದೆ. ಆದೇಶ ಪತ್ರ ನೀಡುವಂತೆ ಒತ್ತಾಯಿಸಿ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘದಿಂದ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನು ನಡೆಸಲಾಗಿತ್ತು. ಸೊ ಇದೀಗ ಅಭ್ಯರ್ಥಿಗಳ ಮನವಿಗೆ ಸ್ಪಂದಿಸಿರುವಂಥ BMTC ಇದೀಗ BMTC 2286 ಅಭ್ಯರ್ಥಿಗಳ ಮನವಿಯನ್ನು ಪರಿಗಣಿಸಿ ಇಂದು ಆಯ್ಕೆ ಪಟ್ಟಿನ ಬಿಡುಗಡೆ ಮಾಡಿರ್ತಾರೆ. ನಾನ್ HK ಅಭ್ಯರ್ಥಿಗಳಿಗೆ BMTC ಸಿಹಿ ಸುದ್ದಿನ ನೀಡಿದೆ. ಸೊ ಈಗ ಇನ್ನು ಒಂದು ವಾರದೊಳಗೆ ನಿಮಗೆ ಆದೇಶ ಪತ್ರನ ನೀಡುವ ನಿರೀಕ್ಷೆ ಸಹ ಇದೆ. ಯಾರೆಲ್ಲ ಅಭ್ಯರ್ಥಿಗಳು ಇದ್ದೀರಾ, ನಿಮ್ಮ ಹೆಸರುಗಳು ಇದೆಯಾ ಅಂತ ಹೇಳಿ ಮತ್ತೊಮ್ಮೆ ಚೆಕ್ ಮಾಡ್ಕೊಳ್ಳಿ. ಹಾಗೆ ಆದೇಶ ಪ್ರತಿ ಆದಷ್ಟು ಬೇಗ ನಿಮ್ಮ ಕೈ ಸೇರಲಿದೆ. ಸೊ ಯಾರೆಲ್ಲ ಅಭ್ಯರ್ಥಿಗಳು ಆಯ್ಕೆ ಆಗಿದ್ದೀರೋ ಅವ್ರಿಗೆಲ್ಲ ಧನ್ಯವಾದಗಳು. ಸೊ ಆಲ್ the best ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.